ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಶೋಕ್ ಚಕ್ರವರ್ತಿ, ನಿರ್ದೇಶಕ. ಒಬ್ಬ ನಿರ್ದೇಶಕನಾಗಿ ಒಬ್ಬ ನಿರ್ದೇಶಕನ ಒಂದು ಸಿನಿಮಾ ಏನು ಅಂತ ನನಗೆ ತುಂಬಾ ಅರ್ಥ ಆಗ್ತಿದೆ. ಸಿನಿಮಾ ನಾವು ಯಾವ ತರ ರಿವ್ಯೂ ಕೊಡಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ, ಹೇಗ್ ಪ್ರಚಾರ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಸೊ ರೋಡಿಗೆ ಇಳಿತಾ ಇದೀವಿ. ಸೊ ಎಲ್ಲಾ ತರ ಪ್ರಯತ್ನ ನಡೀತಾ ಇದೆ. ಇವಾಗ ಡೈರೆಕ್ಟರ್ಗಳು ಹೆಂಗಾಗ್ಬಿಡಿತಾನಂದ್ರೆ, ಎಕ್ಸಾಂಪಲ್ ಭೀಮಾ ಸಿನಿಮಾ ನೋಡೋಣ. ಆ ಭೀಮಾ ಸಿನಿಮಾದಲ್ಲಿ ಡ್ರಗ್ಸ್ಗೋಸ್ಕರ ನಿರ್ದೇಶಕರ ಇಳಿತಾ ಇದೀವಿ ನೋಡಿ, ಇಲ್ಲೆಲ್ಲ ಡ್ರಗ್ಸ್ ಮಾಡ್ತಾ ಇದೀವಿ, ಡ್ರಗ್ಸ್ ಲೈಕ್ ಡ್ರಗ್ಸ್ ವ್ಯಾಪಾರ ನಡೀತಿದೆ, ದಂಧೆ ನಡೀತಿದೆ, ಪ್ರಮೋಷನ್ ಮಾಡ್ತಾ ಇದೀವಿ. ಸೊ ಹೇಗ್ ಸಿನಿಮಾನ ತಗೊಂಡ್ಬರ್ಬೋದು ಗೊತ್ತೇ ಆಗ್ತಾ ಇಲ್ಲ. ಸೊ ಇಂಥ ಅದ್ಭುತ ಸಿನಿಮಾನ ಥಿಯೇಟರ್ ಬನ್ನಿ ಬನ್ನಿ ಅಂದ್ರೆ ನೀವೆಲ್ಲರೂ ಏನಂತೀರಾ, ಈ ನಿಮ್ಮ ಅಪ್ಪ ಕೊಡ್ತಾನ ಸಿನಿಮಾ ಟಿಕೆಟ್ಗೆ, ಅವ್ರ ಅಪ್ಪಂಗೂ ಸಿನಿಮಾ ಕೊಡ್ತೀವಿ. ಬಿಗ್ ಬಾಸ್ ಅಲ್ಲಿ ಗೆಲ್ಲೋದು ಈಸಿ, ಆದ್ರೆ ಒಬ್ಬ ನಿರ್ದೇಶಕ ಕಷ್ಟಪಟ್ಟು ಸಿನಿಮಾನ ಗೆಲ್ಲಿಸ್ಬೇಕಂದ್ರೆ ಅಷ್ಟಿಷ್ಟೆಲ್ಲ ಕಷ್ಟಪಡೋದು, ಅಷ್ಟೆಲ್ಲ ಕಷ್ಟಪಡ್ತಾರೆ. ಸೊ ಎಲ್ಲಾ ಕನ್ನಡಿಗ ಜನಕ್ಕೆ ಹೇಳ್ತಾ ಏನಂತ ಹೇಳ್ತಾ ಇದೀನಿ ಅಂದ್ರೆ, ಸಿನಿಮಾನ, ಕನ್ನಡ ಸಿನಿಮಾಗಳನ್ನ ಇವತ್ತು ಗೂಗಲ್ ಅಲ್ಲಿ ನೀವು ಸರ್ಚ್ ಮಾಡ್ದಂಗೆ ಆಗ್ಬೇಡಿ. ಡಬ್ಬಿಂಗ್ ಡಬ್ಬಿಂಗ್ ಬೇಡ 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 ಅಂತ ಪ್ರತಿಯೊಬ್ರು ಸತ್ರು. ನಮ್ ಶಿವಣ್ಣ ಫ್ಯಾಮಿಲಿ ಅಂದ್ರೆ ರಾಜಣ್ಣ ಫ್ಯಾಮಿಲಿಯಿಂದ ಡಬ್ಬಿಂಗ್ ಬೇಡ ಬೇಡ ಅಂತ. ಇವತ್ತು ಸೀರಿಯಲ್ ಅಲ್ಲಿ ಡಬ್ಬಿಂಗು, ಸಿನಿಮಾದಲ್ಲಿ ಡಬ್ಬಿಂಗು, ಪುಷ್ಪ ಬರ್ತಾ ಇದೆ ಕನ್ನಡದಲ್ಲಿ ಡಬ್ಬಿಂಗು, ಜಲಂಧರ್ ಏನಾಗುತ್ತೆ ಇವಾಗ? ಸೊ ಇವಾಗ ಜಲ ಅಂದರಲ್ಲಿ ಪ್ರಮೋಷನ್ ಮಾಡೋದಾ? ಕನ್ನಡ ಸಿನಿಮಾ ನಿರ್ದೇಶಕನಾಗಿ, ನಾನೊಬ್ಬ ನಿರ್ದೇಶಕನಾಗಿ ಇನ್ನೊಬ್ಬ ನಿರ್ದೇಶಕನ ಬೆಲೆ ನನಗೊತ್ತು. ಕಷ್ಟಪಟ್ಟು ಪ್ರೊಡ್ಯೂಸರ್ನ ಹುಡುಕಿ ಹೋಗಿ ಗಿಗ್ಗಿಸ್ಕೊಂಡು ಮಾಡ್ಕೊಂಡು ಥಿಯೇಟರ್ ಹತ್ರ ಬಂದಾಗ ಅಯ್ಯಯ್ಯೋ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಪುಷ್ಪ ಬರ್ತಾ ಇದೆ ಥಿಯೇಟರ್ಗಳು ಸಿಗ್ತಾ ಇಲ್ಲ ಅಂತ ಒದ್ದಾಡ್ಕೊಂಡು ಹಾಗೂ ಹೀಗೂ ಜನಗಳನ್ನ ಮೆಚ್ಚಿಸ್ಕೊಂಡು ಬಂದ್ರೆ ಸೊ ಸಿನಿಮಾನ ಗೆಲ್ಬೇಕು, ಸಿನಿಮಾನ ಗೆಲ್ಲಿಸ್ಬೇಕು. ಜೈ ಬಜರಂಗಿ.
ಈ ತರ ಇದರಲ್ಲಿ ಲೋಕೇಶ್ ಅಣ್ಣನ ಆಕ್ಟಿಂಗು, ಪ್ರಮೋದ್ ಶೆಟ್ಟಿ ಅವರು ಹೀರೋಯಿನ್ಸು, ಆ ಮ್ಯೂಸಿಕ್ಕು ತುಂಬಾ ಸಖತ್ತಾಗಿದೆ, ಅದ್ಭುತವಾಗಿದೆ. ನೋಡ್ಬೇಕಾದ್ರೆ ವಿನಂತಿ ಎಲ್ಲ ಪ್ರೇಕ್ಷಕರಿಗೆ. ಈಗ ಈಗಿನ ಟ್ರೆಂಡ್ ಟ್ರೆಂಡ್ ಅಲ್ಲಿ ಇದು ಒಂಥರ ನೋಡ್ಬೇಕಾದ್ರೆ ಮೂವಿ ನೋಡ್ಬೇಕು, ಬೆಳೆಸ್ಬೇಕಾಗಿ ವಿನಂತಿ. ಕ್ಲೈಮ್ಯಾಕ್ಸ್ ಮಾತ್ರ ಹೇಳಂಗಿಲ್ಲ ಸರ್. ಮ್ಯೂಸಿಕ್ಗೂ ನಮ್ಮ ಲೋಕೇಶ್ ಅಣ್ಣನ ಆಕ್ಟಿಂಗ್ಗೂ ಮಾತೇ ಇಲ್ಲ, ಸ್ಪೀಚ್ಲೆಸ್ ಅಷ್ಟೇ. Thank you.
ನೋಡ್ಬೋದು ಸರ್, ಚೆನ್ನಾಗಿ, ಅಲ್ಟಿಮೇಟ್ಲಿ ಚೆನ್ನಾಗಿ, ಸೂಪರ್. ಆಡಿಯನ್ಸ್ ಸರ್, ಈ ತರ ಮೂವಿ ನೋಡ್ಬೇಕು ಪ್ರತಿಯೊಬ್ರು. ಸ್ಟೋರಿ ಓರಿಯೆಂಟೆಡ್ ನೋಡ್ಬೇಕು, ಸ್ಟೋರಿ ಚೆನ್ನಾಗಿರುವ ಬೆಳೆಸ್ಬೇಕು. ತುಂಬಾ ಚೆನ್ನಾಗಿ, ಎಲ್ಲೂ ಮೂವಿ ಲ್ಯಾಗ್ ಇಲ್ಲ, ತುಂಬಾ ಫಾಸ್ಟ್ ಆಗಿದೆ, ಅಷ್ಟೇ ಅಲ್ಟಿಮೇಟ್ ಚೆನ್ನಾಗಿದೆ ಸರ್, ಸೂಪರ್.
ಸರ್, ಒಂಥರ ಹಾರ್ಟೇ ಒಂಥರ ಫೀಲ್ ಆಗಿತ್ತು. ತುಂಬಾ ತುಂಬಾ ಒಳ್ಳೆ ಫಿಲಿಂ ಇದು.
ಸೂಪರ್ ಆಗಿತ್ತು. ಎಲ್ಲರೂ ಬರ್ಬೇಕು, ಹಂಡ್ರೆಡ್ ಡೇಸ್ ನೋಡ್ಬೇಕು. ಒಂದ್ ಇದ್ರಲ್ಲಿ ಮಾಡಿರೋದು ಹೊಸಬ್ರನ್ನ ಬೆಳೆಸ್ಬೇಕು, ಉಳಿಸ್ಬೇಕು, ಅವ್ರಿಗೂ ಚಾನ್ಸ್ ಕೊಡ್ಬೇಕು. ನದಿನಲ್ಲಿ ಮಾಡಿರೋದು ಎಲ್ಲ ಕಷ್ಟಪಟ್ಟು ಮಾಡಿದ್ದಾರೆ, ಗೆಲ್ಲಿಸ್ಬೇಕು.
ಸಿನಿಮಾ ತುಂಬಾ ಕಷ್ಟ ಬಿದ್ದು ಮಾಡಿದ್ದಾರೆ. ಕನ್ನಡ ಸಿನಿಮಾಗೆ ಬೆಲೆ ಕೊಡಿ, ತೆಲುಗು ಅದು ಇದು ಅಂತ ಹೋಗಕ್ ಹೋಗ್ಬೇಡಿ. ಈ ಸಿನಿಮಾ ಸ್ಕ್ರಿಪ್ಟ್ ಅಂತೂ ಎಕ್ಸಲೆಂಟ್ ಆಗಿದೆ. ನೀವೆಲ್ಲರೂ ಬಂದು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ನೀವು ಅಲ್ಲೇ ಪಬ್ಲಿಸಿಟಿ ಇಲ್ಲ, ಆಗಿಲ್ಲ, ಈಗಿಲ್ಲ ಅಂತ ನೀವೇನಾದ್ರೂ ಮನೇಲಿ ಇದ್ಬಿಟ್ರೆ ಒಳ್ಳೆ ಸಿನಿಮಾನ ಮಿಸ್ ಮಾಡ್ಕೊಂತೀರಾ. ತುಂಬಾ ಚೆನ್ನಾಗಿದೆ.
ಇದ್ರ ಮೌತ್ ಟಾಕಿಂಗ್ ಎಲ್ಲ ಹೋಗ್ಬೇಕು. ಎಲ್ಲರೂ ಬಂದು ಸಿನಿಮಾ ನೋಡಿ. ಜಲಂಧರ ಸೂಪರ್, ಸೂಪರ್ ಅಂದ್ರೆ ಸೂಪರ್. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಲೊಕೇಶನ್ಸ್ ಇದೆ. ಡೈರೆಕ್ಟರ್ ತುಂಬಾ ಕಷ್ಟ ಬಿದ್ದು ಮಾಡಿದ್ದಾರೆ. ಮತ್ತೆ ಪ್ರಮೋದ್ ಶೆಟ್ಟಿ ಅವರು ಮೈನ್ ರೋಲ್ ಮಾಡಿದ್ದಾರೆ ಇದರಲ್ಲಿ. ಕಂಟೆಂಟ್ ಚೆನ್ನಾಗಿದೆ. ಯಾವ ತೆಲುಗು, ತಮಿಳು, ಮಲಯಾಳಮು ಯಾವುದಕ್ಕೂ ಜಗಲ ಜಲಂಧರ ಅಷ್ಟು.